IPL cricket ಪ್ರತಿಯೊಂದು ಪಂದ್ಯವೂ ನಮ್ಮನ್ನು ರೋಮಾಂಚನಗೊಳಿಸುವ ಕ್ಷಣಗಳಿಂದ ತುಂಬಿರುತ್ತದೆ. ಸಿಕ್ಸರ್ಗಳು, ಬೌಂಡರಿಗಳು ಮತ್ತು ಅದ್ಭುತವಾದ ಚೇಸಿಂಗ್ಗಳು. ಆದರೆ ಅದರಲ್ಲಿ ಈಗ ಒಂದು ಅಂಶ ಮಾತ್ರ ಸದ್ದಿಲ್ಲದೆ ಭಾರೀ ಪರಿಣಾಮವನ್ನು ಸೃಷ್ಟಿಸ್ತಾ ಇದೆ. ಅದುವೇ ಡಾಟ್ ಬಾಲ್. ಹೌದು, ರನ್ಗಳಿಲ್ಲದ, ಹಿಟ್ಗಳಿಲ್ಲದ, ಏನೂ ಆಗದ ಬಾಲ್. ಈ ಡಾಟ್ ಬಾಲ್ಗಳು ಈಗ ಕಾಡುಗಳನ್ನು ಬೆಳೆಸುತ್ತಿವೆ, ವನ್ಯಜೀವಿಗಳನ್ನು ಪುನಃಸ್ಥಾಪಿಸುತ್ತಿವೆ ಮತ್ತು ಅಕ್ಷರಶಃ ನಮ್ಮ ಗ್ರಹವನ್ನು ಉಳಿಸುವ ಪ್ರಯತ್ನ ಮಾಡುತ್ತಿವೆ. ಇದುವೇ ಟಾಟಾ ಗ್ರೂಪ್ ಮತ್ತು ಬಿಸಿಸಿಐ ನಡುವಿನ ಅದ್ಭುತ ಸಹಯೋಗವಾದ ಗ್ರೀನ್ ಡಾಟ್ ಬಾಲ್ ಇನಿಷಿಯೇಟಿವ್. ಐಪಿಎಲ್ನಲ್ಲಿ ಪ್ರತಿ ಬಾರಿ ಡಾಟ್ ಬಾಲ್ ಎಸೆಯಲ್ಪಟ್ಟಾಗ ಮರದ ಸಿಂಬಲ್ ಬರ್ತಾ ಇದ್ದದನ್ನ ನೀವು ಗಮನಿಸಿರಬಹುದು. ಇದು ಕೇವಲ ಸಾಂಕೇತಿಕ ಸನ್ನೆಗಳಲ್ಲ, ಇವುಗಳ ಬದಲಿಯಾಗಿ ಭಾರತದಾದ್ಯಂತ ನಿಜವಾದ ಸಸಿಗಳನ್ನು ನೆಡಲಾಗ್ತಿದೆ. ಈ ಉಪಕ್ರಮವು ಡಾಟ್ ಬಾಲ್ನಂತಹ ಸರಳವಾದ ಸಂಗತಿಯನ್ನು ಹಸಿರು ಕ್ರಾಂತಿಯನ್ನಾಗಿ ಮಾಡಿದೆ. ಐಪಿಎಲ್ ಎರಡು ಸಾವಿರದ ಇಪ್ಪತ್ಮೂರರ ಪ್ಲೇ ಆಫ್ ಪಂದ್ಯಗಳಲ್ಲಿ ಪ್ರತಿ ಡಾಟ್ ಬಾಲ್ನಲ್ಲಿ ಐನೂರು ಮರಗಳನ್ನು ನೆಡಲಾಗುವುದು ಅಂತ ಈ ಉಪಕ್ರಮವನ್ನು ಪ್ರಾರಂಭಿಸಲಾಯಿತು. ಐಪಿಎಲ್ ಎರಡು ಸಾವಿರದ ಇಪ್ಪತ್ಮೂರರ ಪ್ಲೇ ಆಫ್ಗಳಲ್ಲಿ ಒಟ್ಟು ಇನ್ನೂರ ತೊಂಬತ್ನಾಲ್ಕು ಡಾಟ್ ಬಾಲ್ಗಳನ್ನು ಬೌಲ್ ಮಾಡಲಾಯಿತು. ಅದರ ಪ್ರಕಾರ ಇವು ಒಂದು ಲಕ್ಷದ ನಲವತ್ತೇಳು ಸಾವಿರ ಮರಗಳಾಗಿ ಬದಲಾಗಲಿವೆ. ಇದನ್ನು ಎರಡು ಸಾವಿರದ ಇಪ್ಪತ್ನಾಲ್ಕರ ಪ್ಲೇ ಆಫ್ಗಳಲ್ಲಿಯೂ ಮುಂದುವರಿಸಲಾಯಿತು ಮತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರ ಪ್ಲೇ ಆಫ್ಗಳಲ್ಲಿ ಒಟ್ಟು ಮುನ್ನೂರ ಇಪ್ಪತ್ಮೂರು ಡಾಟ್ ಬಾಲ್ಗಳನ್ನು ಬೌಲ್ ಮಾಡಲಾಯಿತು. ಅದರ ಪ್ರಕಾರ ಇವು ಒಂದು ಲಕ್ಷದ ಅರವತ್ತೊಂದು ಸಾವಿರದ ಐನೂರು ಮರಗಳಾಗಲಿವೆ. ಐಪಿಎಲ್ ಎರಡು ಸಾವಿರದ ಇಪ್ಪತ್ತೈದಕ್ಕಾಗುವಾಗ ಈ ಉಪಕ್ರಮವನ್ನು ಪೂರ್ತಿ ಟೂರ್ನಮೆಂಟ್ಗೆ ಪರಿಗಣಿಸಲಾಗಿದೆ. ಹಾಗಾದರೆ ಈ ಮರಗಳನ್ನು ಎಲ್ಲಿ ನೆಟ್ಟು ಬೆಳೆಸಲಾಗುತ್ತಿದೆ ಎಂಬ ಬಗ್ಗೆ ಮಾಹಿತಿ ನೀಡಿರುವ ಐಪಿಎಲ್ ಮ್ಯಾನೇಜ್ಮೆಂಟ್ ಅಧಿಕೃತ ಟ್ವೀಟ್ ಮತ್ತು ವಿಡಿಯೋವನ್ನು ಬಿಡುಗಡೆ ಮಾಡಿದೆ ಮತ್ತು ಈ ಮರಗಳನ್ನು B C C I centre of excellence Bengaluru ಮತ್ತು ಅಸ್ಸಾಂ, ಗುಜರಾತ್ ಮತ್ತು ಕೇರಳದ ಪ್ರದೇಶಗಳಲ್ಲಿ ನೆಡಲಾಗುತ್ತಿದೆ ಅಂತ ಹೇಳಿದೆ. ಹಾಗೆಯೇ ಈ ಮರಗಳಲ್ಲಿ ಕೆಲವನ್ನ ಒಡಿಶಾದ ಸಿಮಿಪಾಲ್ನಂತಹ ನಿರ್ಣಾಯಕ ಹುಲಿ ಮೀಸಲು ಪ್ರದೇಶಗಳ ಬಳಿಯೂ ನೆಡಲಾಗುತ್ತದೆ. ಇದು ಭಾರತದ ಅಮೂಲ್ಯ ಜೀವವೈವಿಧ್ಯತೆಯನ್ನು ಸಂರಕ್ಷಿಸಲು ಸಹಾಯ ಮಾಡುತ್ತದೆ. ಈ ರೀತಿ ಮರಗಳನ್ನು ನೆಡುವುದರಿಂದಾಗುವ ಪ್ರಯೋಜನಗಳು ಏನು ಅಂತ ನೋಡೋದಾದ್ರೆ, ಒಂದು ಮರವು ವರ್ಷಕ್ಕೆ ಸುಮಾರು ಇಪ್ಪತ್ತೆರಡು ಕೆಜಿ ಇಂಗಾಲದ ಡೈಆಕ್ಸೈಡ್ ಅನ್ನ ಹೀರಿಕೊಳ್ಳುತ್ತದೆ. ಈ ಉಪಕ್ರಮದ ಮೂಲಕ ನೆಟ್ಟ ಮರಗಳು ತಮ್ಮ ಜೀವಿತಾವಧಿಯಲ್ಲಿ ನೂರಾರು ಟನ್ ಇಂಗಾಲವನ್ನು ಹೀರಿಕೊಳ್ತವೆ. ಅವು ಅಂತರ್ಜಲವನ್ನು ಸುಧಾರಿಸುತ್ತವೆ, ಮಣ್ಣಿನ ಸವೆತವನ್ನು ತಡೆಯುತ್ತವೆ ಮತ್ತು ಪ್ರಾಣಿಗಳು ಮತ್ತು ಜನರಿಗೆ ನೆರಳು ಮತ್ತು ಆಶ್ರಯವನ್ನ ನೀಡುತ್ತವೆ.
ಈ ಉಪಕ್ರಮವು ಕ್ರೀಡೆಗಳು ಸಾಮಾಜಿಕ ಬದಲಾವಣೆಗೆ ಹೇಗೆ ಕಾರಣವಾಗಬಹುದು ಎಂಬುದಕ್ಕೆ ಸ್ಪಷ್ಟ ಉದಾಹರಣೆಯಾಗಿದೆ. ಪ್ರತಿಯೊಂದು ಕ್ರೀಡೆ, ಪ್ರತಿ ಲೀಗ್ ಇದೇ ರೀತಿಯ ವಿಧಾನವನ್ನು ಅಳವಡಿಸಿಕೊಂಡ್ರೆ ಪರಿಣಾಮ ಹೇಗಾಗಬಹುದು ಅಂತ ಊಹಿಸಿ. ಕ್ರೀಡೆಗಳು ಜನರನ್ನ ಒಂದುಗೂಡಿಸುವ ಶಕ್ತಿಯನ್ನ ಹೊಂದಿವೆ ಮತ್ತು ಈಗ ಅದು ನಮ್ಮ ಭೂಗ್ರಹಕ್ಕಾಗಿ ಜನರನ್ನು ಒಂದುಗೂಡಿಸ್ತಾ ಇದೆ. ಗ್ರೀನ್ ಡಾಟ್ ಬಾಲ್ ಅಭಿಯಾನ ಅಕ್ಷರಶಃ ಇನ್ನೂ ಬೆಳೆಯುತ್ತಿದೆ ಮತ್ತು ಇದು ಈಗಾಗಲೇ ಭಾರತದ ಕ್ರಿಕೆಟ್ ಸಮುದಾಯದಾದ್ಯಂತ ಒಂದು ಆಂದೋಲನಕ್ಕೆ ಪ್ರೇರಣೆ ನೀಡಿದೆ. ಡಾಟ್ ಬಾಲ್ ಕೇವಲ ರನ್ ಇಲ್ಲದ ಬಾಲ್ ಅಷ್ಟೇ ಅಲ್ಲ, ಅದು ಒಂದು ಮರ, ತಾಜಾ ಗಾಳಿಯ ಉಸಿರು, ಗ್ರಹಕ್ಕೆ ಒಂದು ಸಣ್ಣ ಗೆಲುವು. ಈ ವಿಡಿಯೋ ನಿಮಗೆ ಆಸಕ್ತಿದಾಯಕ ಅಂತ ಅನಿಸಿದ್ರೆ ಖಂಡಿತ ಇತರರೊಂದಿಗೆ ಹಂಚಿಕೊಳ್ಳೋಕೆ ಮರಿಬೇಡಿ. ನಾವೆಲ್ಲರೂ ಒಟ್ಟಾಗಿ ಜಾಗೃತಿ ಮೂಡಿಸೋಣ.